ಸಮಸ್ತ ಕರ್ನಾಟಕ ರೈತ ಬಾಂಧವರಿಗೆ ನಮಸ್ಕಾರ. ನಾನು ರಾಜ್ಕುಮಾರ್ ಭೋಪಲೆ, ಕೃಷಿ ಹಾಗೂ ತೋಟಗಾರಿಕಾ ತಜ್ಞ. ಇವತ್ತು ನಾವು ಹಲಬರ್ಗಾ ಊರಲ್ಲಿದ್ದೀವಿ. ಆ, ದತ್ತು ಸರ್ ಹತ್ರ ಪ್ಲಾಟಲ್ಲಿ ಇದ್ದೀವಿ. ಅವರು ಟೊಮೊಟೊ ಆ, ಬೆಳೆದಿದ್ದಾರೆ. ಅವರಿಗೆ ನಾವು ಸಂಕ್ಷಿಪ್ತವಾಗಿ ನಮ್ಮ ಪ್ರಾಡಕ್ಟ್ ಬಗ್ಗೆ ಅಥವಾ ಮತ್ತು ಪ್ರಾಡಕ್ಟ್ನ ರಿಸಲ್ಟ್ ಬಗ್ಗೆ ನಾವು ಸ- ಸರಿಯಾಗಿ ಕೇಳೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಆ, ಆ, ತಮ್ಮ ಹೆಸರು ಹೇಳಿ ಸರ್ ಮೊದಲು.
ಸರ್ ದತ್ತಾತ್ರಿ ಹಲ್ಬರ್ಗ.
ದತ್ತಾತ್ರೇಯ, ಊರು ಹಲ್ಬರ್ಗ.
ಹಲ್ಬರ್ಗ ಸರ್.
ಸರ್, ಇದು ಪ್ಲಾಂಟೇಶನ್ ಯಾವಾಗ ಸ್ಟಾರ್ಟ್ ಮಾಡಿದಿತ್ತು?
ಸರ್ ಇದು ಜೂನ್ ಚಾರಕ್ಕೆ ರೀ.
ಜೂನ್ ನಾಲ್ಕು ತಾರೀಕಿಗೆ ಇದು ಇದು ಮಾಡಿದರೆ.
ಹಾಂ, ನಾಲ್ಕು ಹಾಂ ರೀ.
ಹಾಂ, ಮತ್ತು ನಂತರ ಏನಾಯಿತು ಅಂತಂದ್ರೆ ಈಗ ಮೊನ್ನೆ ನೀವು ಏನೇನು ಪ್ರಾಡಕ್ಟ್ ನಮ್ದು ಯೂಸ್ ಮಾಡಿದ್ರಿ?
ಸರ್ ಜೂನ್ ಚಾರಕ್ಕೆ ಮಾಡಿದೇವು ರೀ.
ಹಾಂ ರೀ.
ಎಲ್ಲ ಹಾರ್ವೆಸ್ಟಿಂಗ್ ಆಗೋಗಿತ್ತು.
ಪೂರ್ತಿ ಎಲ್ಲ ಹಾರ್ವೆಸ್ಟ್ ಆಗಿತ್ತು. ಹಾಂ,
ಹಾಂ, ಮಳೆ ಏನದ ಗಿಡ ಪೂರ ಹೊಂಟೋಗಿವ್ ರೀ.
ಓಕೆ.
ಮಾರ್ಲ ಒಂದು ತೆಗ್ದಿದ್ದೇವು, ನಿಮ್ಮದೇ ಪ್ರಾಡಕ್ಟ್ ಮಾಡಿದ್ದೆವು ಶುರು ಹಿಡ್ದೆ ಒಂದು ಐದುನೂರು ಕ್ಯಾರೆಟ್ ತೆಗ್ದಿದ್ದೇವೆ ರೀ ಮಾಲ್ ಇದ್ರಾಗಿನ.
ಹಾಂ ರೀ. ಮೊದಲು ತೆಗ್ದಿದ್ರಿ.
ತೆಗ್ದ್ಮೇಲೆ ಮೊನ್ನೆ ಒಂದು ಹದಿನೈದು ದಿವ್ಸ ಮಳೆ ಬಿತ್ತು ನೋಡ್ರಿ, ಪೂರ ಹೊಂಟೋಗಿ ಸುಟ್ಟೋಗಿವ್ ರೀ.
ಹಾಂ ರೀ. ಪೂರ್ತಿ ಎಲ್ಲ ಸುಟ್ಟಾಗಿದೆ.
ಪೂರ ಸುಟ್ಟೋಗಿವು, ಹೊಡೆದೆಕ್ಬೇಕು
ಹಾಂ
ಆ ರೀತಿ
ಆ ರೀತಿಯಾಗಿ ಹೊಡೆದೆಕ್ಬೇಕಂತ ವಿಚಾರ ಮಾಡಿದೆವು.
ಹಾಂ ರೀ.
ಮತ್ತು ಸರ್ ಅಂದರು ನಮ್ಮದು ಇದೊಂದು ಸಲ ಬಿಟ್ಟು ನೋಡ್ರಿ ಗಿಡ ಹೊಡಿತಾವ ಮತ್ತು ಆಯ್ತು ಚಾನ್ಸಸ್ ಅಂತೇಳಿ.
ಹಾಂ ಹಾಂ ಹಾಂ
ನಮ್ಗೇನು ಭರೋಸೆ ಇದ್ದಿಲ್ಲ ರೀ, ಸರ್ ನಾ ಗ್ಯಾರಂಟಿ ಇದ್ದ ಅಂತ ಹೇಳಿದ್ರು.
ಹಾಂ.
ಮತ್ತು ಇದು ಅದ ನೋಡ್ರಿ, ಇದು ಇದು ಬ್ಲೂಮ್, ಇದು ಒಂದು ಬ್ಲೂಮು ಮತ್ತು ಇದು
ಏನೇನು ಮಾಡಿದ್ರಿ ನೀವು ಅದಕ್ಕೆ ಅದ್ರ ನಂತರ ಸರ್? ಬ್ಲೂಮ್ ಅದೊಂದು ಅದು ಹಾಂ, ಪ್ರೀಮಿಯಮ್
ಪವರ್ ಪ್ಲೇ ಪ್ರೀಮಿಯರ್.
ಇವು ಪ್ಲೇಮ್, ಇವು ಮೂರು ಡ್ರಿಪ್ಪಿಗೆ ಬಿಟ್ಟೇವ್ರಿ.
ಪ್ರೀಮಿಯಮ್ ಇದು. ಅದ್ರಾಗ ಏನೋ ಬೆಲ್ಲ ಏನಾರು ಹಾಕಿದ್ರೆ?
ಬೆಲ್ಲ ಎರಡು ಕಿಲೋ ಹಾಕಿದೇವ್ರಿ.
ಎರಡು ಕಿಲೋ ಬೆಲ್ಲ ಒಂದು ಎರಡು ನೂರು ಲೀಟ್ರ್ ನೀರಿನಲ್ಲಿ.
ಕಲಸಿ ಒಂದು ದಿವ್ಸ ಇಟ್ಟಿದೇವ್ರಿ, ಒಂದು ಮರು ದಿವ್ಸ ಬಿಟ್ಟಿದ್ದೆವು.
ಹಾಂ ಹಾಂ. ಅದಿಷ್ಟು ಡ್ರಿಪ್ ಕೊಂಟ ನೀವು.
ಬಿಟ್ಟಿನ ಎಂಟನೇ ದಿವ್ಸ ಹಿಂಗಾಗ್ಯದ ನೋಡ್ರಿ ಗಿಡಗಳು.
ಹಾಂ, ಫುಲ್ ಫ್ರೆಶ್ ಮತ್ತು ಹೊಡ್ಕೊಂಡು ಬಂದಿದೆಲ್ಲ.
ಹ್ಞೂ, ಒಂದು ವಾರದಲ್ಲೇ ಹಿಂಗಾಗ್ಯದ ನೋಡ್ರಿ.
ಒಂದು ವಾರಲ್ಲಿ ಹೊಡ್ಕೊಂಡು ಬಂದು ಈಗ ಆಲ್ರೆಡಿ ಹೂವು ಕಾಯಿ ಎಲ್ಲ ಚಾಲು ಆಗ್ಯಾವ.
ಹ್ಞೂ, ಹೂವು ಅದ ರೀ.
ಹಾಂ, ಎಲ್ಲ ಪ್ಲಾಟಿಗೆ ನೀವು ಬ್ಯಾಡ ಅಂತ ಹೇಳೆಲ್ಲ ಬಿಟ್ಕೊಟ್ಟಿತ್ತು ಮತ್ತು ಮತ್ತೆ ಹಾಂ
ಹಾಂ, ಬಿಟ್ಕೊಟ್ಟು ಹಾಂ ಹೊಡೆದಕ್ಕೆ ಬೇರೆ ಏನಾರ ಉಳ್ಳಾಗಡ್ಡಿದು ಹಾಕ್ರ ಅಂತ ಲೆಕ್ಕ ಇತ್ತು.
ಹಾಂ
ಸರ್ ಆಗಲ್ಲದ ನಂದು ರೊಕ್ಕ ವಾಪಸ್ ಕೊಟ್ಟೆಕ್ತ ಅಂತ ಭರವಸೆ ಕೊಟ್ರು ಅವರು.
ಹಾಂ ಹಾಂ.
ಆ ಹಿಸಾಬ್ದಿಂದ ಮತ್ತೆ ಬಿಟ್ಟೇವ್ರಿ.
ಓಕೆ,
ಮತ್ತು ಸ ಚಂದ ಆಗ್ಯದ ಈಗ.
ಈಗ ಚೆಂದಾಗೆಲ್ಲ ಹೊಡೆದ.
ಹಾಂ, ಎಲ್ಲ ಎಲ್ಲ ಹೊಡೆದ್ರಿ ಪೂರ ಎಲ್ಲ ಕಡೆ ನೋಡ್ರಿ.
ಓಕೆ ಓಕೆ.
ಈ ಕಡೆ ಎಲ್ಲ ಸೆಟ್ಟಿಂಗ್ ಮತ್ತು ಚಂದ ಅದ ಅಂತೇಳಿ.
ಹಾಂ, ಮತ್ತು ಈಗ ಮತ್ತೆ ಫ್ರೆಶ್ ಹೊಡೆದ ಮತ್ತು ಈಗ ಹೂವು ಕಾಯಿ ಕುಂತದ.
ಹಾಂ, ಎಲ್ಲ ಫ್ರೆಶ್ ಅದ ರೀ ಈ ಕಡೆ.
ಏನು ಪರವಾಗಿಲ್ಲ ಸರ್, ಇದು ಮತ್ತೆ ನಿಮ್ಗೆ ಕಾಯ್ದೆಲ್ಲ ಇದಾಗ್ತದೆ ರೀ, ಏನು ಪ್ರಾಬ್ಲಮ್ ಇಲ್ಲ, ಡೆವಲಪ್ಮೆಂಟ್ ಆಗ್ತೈತಿ.
ಹಾಂ ರೀ. ಹಾಂ
ಮತ್ತು ನಮ್ಮ ಪ್ರಾಡಕ್ಟ್ ನೀವು ಯೂಸ್ ಮಾಡಿ ನಿಮ್ಗೆ ಹೆಂಗೆ ಅನಿಸ್ತದೆ ಸರ್?
ಸರ್, ಸರಿಯಾಗಿ ಅನಿಸ್ಲತ್ತದ.
ಸರಿಯಾಗಿ ಅನ್ಸುತ್ತೆ ಸರ್,
ಹಾಂ, ನಾವು ಯೂಸ್ ಮಾಡ್ಲತ್ತೀವಿ ರೀ, ರಿಸಲ್ಟ್ ಸರಿಯಾಗದ ಸರ್.
ರಿಸಲ್ಟ್ ಸರಿಯಾಗದ, ಸಮಾಧಾನ ಇದ್ರಿ ಸರ್?
ಹ್ಞೂ ಹ್ಞೂ ಸಮಾಧಾನ ರೀ.
ಓಕೆ. ಮತ್ತು ನಿಮ್ಮ ಊರಾಗೆಲ್ಲ ರೈತರಿಗೆಲ್ಲ ಏನು ಹೇಳ್ಬೇಕಂತ ಇಷ್ಟಪಡ್ತಾರೆ?
ಮಾಡಿ ರೈ ಉಪಯೋಗ ಮಾಡಿದ್ರೆ ಒಳ್ಳೇದ ಅಂತ ಹೇಳ್ತೀವಿ ಸರ್.
ಓಕೆ ಓಕೆ.
ಹ್ಞೂ.
ಈಗ ನಮ್ಮ ಪ್ರಾಡಕ್ಟ್ ಯೂಸ್ ಮಾಡಿ ಸರಿಯಾಗಿ ರಿಸಲ್ಟ್ ಬಂದಿದೆ, ಅವರಿಗೆ ಯೂಸ್ ಮಾಡಿದಕ್ಕೋಸ್ಕರ ನಮ್ಮ ಕಂಪ್ನಿನ ನಾವು ಧನ್ಯವಾದ ಹೇಳ್ತೀವಿ. ಧನ್ಯವಾದ ಸರ್.